ನಮಸ್ತೆ ಎಲ್ಲರಿಗೂ ನಮಸ್ಕಾರ, welcome back to my channel. ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಆದಷ್ಟು ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಂದು ಸರಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಕಡೆಗೆ ಮಂಗಳವಾರ ದಿನ ಅಮಾವಾಸ್ಯೆ ಮಾಡಕತ್ತಾರ ನೋಡ್ರಿ. ನಿಮ್ಮ ಕಡೆಗೆ ಯಾವ ವಾರ ಮಾಡಿರಿ, ಪಡ್ಡೆ ಯಾವ ವಾರ ಮಾಡಿರಿ ಕಮೆಂಟ್ ಮಾಡಿರಿ. ಮೊದಲೆಲ್ಲ ಸಣ್ಣ ಸಣ್ಣವ್ರು ಇದ್ದಾಗ ಎಲ್ಲ ಕಡೆ ಒಂದೇ ದಿನ ಹಬ್ಬ ಮಾಡೋರು. ಈಗಂತೂ ಒಬ್ರು ಒಂದಿನ ಹಬ್ಬ ಮಾಡಿದ್ರೆ ಇನ್ನೊಂದೊಬ್ರು ದಿನ, ಒಬ್ರು ಒಂದಿನ. ಈ ಓಣ್ಯಾನವ್ರು ಇವತ್ತು ಮಾಡಿದ್ರೆ ಈ ಮುಂದಿನ ಓಣ್ಯಾನವ್ರು ನಾಳೆಗೆ ಮಾಡ್ತಾರೆ. ಸೊ ನಮ್ಮ ತವ್ರ ಮನ್ಯಾಗ ನಿನ್ನೆ ಭಾಳ ಮಂದಿ ಮಾಡ್ಯಾರಿ ಸೋಮವಾರ ಅಮಾಸಿನ. ಸೊ ಇವತ್ತು ಈ ಸೈಡ ನಾನು ನಮ್ಮ ಅತ್ತಿದರಿಗೆ ಅದೆಲ್ಲ ಕೇಳಿದೆ, ಇಲ್ಲ ಮಂಗಳವಾರ ಮಾಡ್ತಾರ ಅಮಾಸೆ ಅಂತಂದ್ರು. ಸೊ ಲಕ್ಷ್ಮೀ ಪೂಜೆ ಅದೆಲ್ಲ ಮಂಗಳವಾರ ಮಾಡೋದು, ನೈಟ್ ಮಾಡೋದದ ಪೂಜೆ. ಸೊ ಇವತ್ತಿನ ಪೂಜೆ ಈ ಥರ ಮಾಡಿ ನೋಡ್ರಿ ಫ್ರೆಂಡ್ಸ, ತೋರಿಸ್ತೀನಿ. ಅಮಾವಾಸ್ಯೆ ಪೂಜೆ ಮತ್ತು ಸಾಯಂಕಾಲ ಲಕ್ಷ್ಮೀ ಪೂಜೆನೂ ಕೂಡ ಮಾಡ್ಬೇಕ್ರಿ. ಅದಕ್ಕಿಂತ ಮುಂಚೆಗೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಮಾಡ್ಬೇಕು. ಸೊ ಅದಕ್ಕೆ ಹೊರಗಡೆನೂ ಹೋಗಿ ಬರ್ಬೇಕು, ಮಕ್ಕಳು ಕರ್ಕೊಂಡು ಹೋಗಿ ಬರ್ತೀನಿ ರೀ. ಹಾಗೆ ನಿಮ್ಗೂ ಕೂಡ ಬ್ಲಾಗನ್ನು ಶೇರ್ ಮಾಡ್ತೀನಿ, ಎಲ್ಲಿಗೆ ಹೊಂಟೀನಿ ಏನು ಥರ ಹೊಂಟೀನಿ ಅಂತೇಳಿ. ಸೊ ಬರ್ರಿ ಪಟ್ ಅಂತೇಳಿ ಹೋಗಿ ಬಂದ್ಬಿಡಮ್ಮ. ಫ್ರೆಂಡ್ಸ, ನಾವು ಸ್ವಲ್ಪ ಹಿಂಗೆ ಒಳಗಡೆ
तिकडे रस्ता आहे, चल असं जाऊ.
ಯಾಕಡೆ?
तिकडं त्यांनी आता गेले की.
ನೌಕರೋದೆ
ए घाणेरडी.
ನೌಕರೋದೆ ಸೋಡ್. ಫ್ರೆಂಡ್ಸ್, ಇಲ್ಲಿ ದತ್ತ ಗಣಪತಿ ಅಂತ ಐತ್ರಿ. ನಾವು ಆ್ಯಕ್ಚುಲಿ ಒಂದು ಕೆಲ್ಸದ ಮ್ಯಾಗ ಹೊಂಟಿದ್ವಲ್ಲ, ಹಿಂಗಾಸಿ ಹೋದ್ರೆ ಸಮೀಪ ಆಗುತ್ತೆ, ನಡ್ಕೋತ ಹೋಗ್ಬೋದು ಅಂತ ನಾವು ಬಂದ್ವಿ. ಆದ್ರೆ ಇಲ್ಲಿ ಬಂದದು.
इथनं उडी मारू.
ಏ ಉಡಿ ಹೊಡಿತಾನಂತ ನಡಿ ಶಾಣೆ ಅದಿ.
अहो तिथं काय
ಗೇಟ್ ಬಂದದ. ಘಟ್ ಸಂಕಲನ್ ಕೇಂದ್ರ.
तिथून येत आहे.
ಚಲ ಬಂದೆ ಚಲ.
तिथे चल.
ಚಲ ಅದೇ. ಸೊ ಇಲ್ಲಿ ಬಂದದ್ರಿ. ಈ ಕಡೆ ಬಂದು ಹಿಂಗೆ ಒಳಗೆ ಹೋಗಿದ್ರೆ ನಡ್ಕೋತ ಹೋಗ್ಬೋದಾಗಿತ್ತು. ಈಗ ಹಂಗಾಸಿ ಹೋಗ್ಬೇಕಂದ್ರೆ ಕಂಡಪಟ್ಟಿ ದೂರ ಆಗುತ್ತೆ. ಏನು ಮಾಡ್ಬೇಕ ಸ್ನೇಹ?
मम्मी तिथून जमत आहे.
ಗಜಾನನ ಮಹಾರಾಜ್ ಕಿ ಜೈ. ಫ್ರೆಂಡ್ಸ್ ನೋಡ್ರಿ, ನಾವು ನಡ್ಕೋತ ಬಂದಿದ್ದು ಚಲನೆ ಐತ, ಅವೆಲ್ಲ ನೋಡಕ್ ಸಿಗ್ತಾವ, ಮಕ್ಕಳಿಗಂತ್ರ ಖುಷಿ. ಈ ನನ್ನ ಮಗನಿಗೆ ಶಿವಾಜಿ ಮಹಾರಾಜ ಅಂತ ಪಂಚ್ ಪ್ರಾಣ್ ರೀ. ಅಯ್ಯೋ ಬ್ಯಾಡ ಅದ್ರ ಸುದ್ದಿ, ಆ ಥರ ಮಾಡ್ತಾನೆ ನಮ್ಮ ಪಿಲ್ಯ. ಇಲ್ಲ ನೋಡ್ ಪಿಲ್ಯ, ನೀನು ಹೋಗ್ ಸ್ನೇಹ. ಈ ಕಡೆ ನೋಡಿ, ಈ ಕಡೆ ಈ ಕಡೆ ಚಂದಾಗ ನಿಂದಿರ್ಬೇಕಪ್ಪ. ಆಗ ನೋಡಲ್ಲ ಇಲ್ಲಿ ನಡ್ರಿ. ಗಣಪತಿನಪ್ಪ ಒಳ್ಳೇದ್ ಮಾಡಪ್ಪ ಯಪ್ಪ. ಸಾಕ್ ಬಾರಲ್ಲ.
कोण मला?
ಹಾ,
उगाच
ಶಿವಾಜಿ ಮಹಾರಾಜ, ಶಿವಾಜಿ ಮಹಾರಾಜ ನಡಿ.
गणपतीचं नाव
ನಡ್ಕೋತ ಮಕ್ಳು ಕೂಡ ಹೊಂಟಿ ನೋಡ್ರಿ ಫ್ರೆಂಡ್ಸ. ಮನೆಯಿಂದ ದಂಧೆ ಹಂಗೆ ಇಟ್ಟಿವಿ, ಮೊದಲು ಹೊರ್ಗಿಂದ ಮಾಡ್ಕೊಂಡು ಹೋಗ್ಬಿಟ್ರಿ ನೀವಂತ ಆಗುತ್ತಂತೇಳಿ. ನಮ್ಮವ್ವ ನೀನು ಅಂದೆಲ್ಲ ಎಂಡಿ ಈಗ ಇಲ್ಲಿ ಸರ್ ಸರ್ ನೋಡು, ನೋಡ್ದಿ?
असल्या तर मी लईकडे बघितलं.
ಆ ಹಳ್ಳಿ ಊರಾಗ ಅಂಗಳದಾಗ ಈ ಥರ ಮಾಡ್ತಾರೆ.
मी असल्या लईकडे बघितलं.
ಈಗ ಅಲ್ಲಿನ ಕಡಿಮೆ ಆಗ್ಯಾವ, ಯಾಕಂದ್ರ ಎಲ್ಲ ಡಾಂಬ ಇದು ಶಶಿ ರೋಡ್ ಆಗ್ಬಿಟ್ಟವಲ್ರಿ ಈಗ.
ते गायसाठी केलं असतं मम्मी.
ಇಲ್ಲಿನ ಮಾಡ್ಯಾರ ನೋಡಿ ಸ್ನೇಹ. ಈ ಕಡೆ ಬಾ, ಕೈ ಕೊಡು ನನ್ನ ಕೈಯಾಗ ನಡಿ.
ते गायसाठी करतात मम्मी.
ಬ್ಲಾಗ್ ಮಾಡ್ಕೋತ ಈ ಹುಡುಗರು ಕರ್ಕೊಂಡು ಹೋಗೋದು ಭಾಳ ಕಷ್ಟ ನೋಡ್ರಿ.
आम्ही
ಓ
ते गायसाठी करतात.
ಆ
ते गायसाठी करतात गाय.
ನಾವಿವಾಗ ಲಕ್ಷ್ಮೀ ಮಾರ್ಕೆಟ್ ಹತ್ರ ಬಂದೀವಿ ನಡ್ಕೋತ. ರಿಕ್ಷಾಕ್ ಬಂದ್ರ 60-70 ರೂಪಾಯಿ ತಗೋತಿದ್ರು. ಹೋಗುವಾಗ ಕಂಪಲ್ಸರಿ ರಿಕ್ಷಾ ಮಾಡ್ಲೇಬೇಕ್ರಿ. ಹಂಗಾಗಿ ಸ್ವಲ್ಪ ಬರುವಾಗ ಅದೇ ರಿಕ್ಷಾ ರೊಕ್ಕಿಲೆ ಏನಾದ್ರು ಮತ್ತೆ ಉಳಿತಾವಲ್ಲ. ಹಬ್ಬ ಎಲ್ಲ ಕಡೆ ಹೂವೇ ಹೂವ ನೋಡ್ರಿ. ದೀಪಾವಳಿ ಹಬ್ಬ. ಏ ಈ ಕಡೆ ಬಾಪು. ಪಾಪ ಅಜ್ಜಿಗೆ ಅಷ್ಟು ವಯಸ್ಸಾಗೈತೆ ನೋಡ್ರಿ, ಅಂದ್ರೂ ಕೆಲಸ ಮಾಡ್ಕೋತ ಹೊಂಟಾರ. ಅವರಿಗೆಲ್ಲ ದೇವ್ರ ಗಟ್ಟಿ ಇರ್ಲ ಅಂತ ಅನ್ನೋದು ನೋಡ್ರಿ. ಬೇಜಾರಾಗುತ್ತೆ ಒಂಥರ, ಆ ಥರ ಭಾಳ ವಯಸ್ಸಾದ್ರ ಕೆಲಸ ಮಾಡೋದು ನೋಡಿದ್ರ ನೋಡೋಕ್ಕಾಗಲ್ಲ. ರಂಗೋಲಿಗಳು ನೋಡ್ರಿ ಎಷ್ಟು ಕಲರ್ ಕಲರ್ ಅದಾವ. ಸೊ ಮಾರ್ಕೆಟ್ ಲಾಗುನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಬರೀ ಮನಿದ ನೋಡಿ ನಿಮಗೂ ಬೋರ್ ಆಗಿರ್ತದ. ಸೊ ಹಾಗಾಗಿ ಸ್ವಲ್ಪ ಚೇಂಜ್ ಅಂತ ಅನ್ಕೋರಿ ಮಾರ್ಕೆಟ್ ಲಾಗ್. ಈಗ ಬ್ಲಾಗ್ ಕಟ್ ಮಾಡಮ್. ಎಷ್ಟು ಚಂದ ಚಂದ ಅದ ನೋಡ್ರಿ ಫ್ರೆಂಡ್ಸ್, ಒಂದು ನೋಡೋದ ಒಂಥರ ಚಂದ. ಮಮ್ಮ ನೀನ್ ನೆಟ್ಟಗೆ ತಂದೀವ್, ನೀನ ಎಟ್ಟಕ್ಕೆ ತಂದಿ?
किल्ले मम्मी. हे घ्यायचं का मम्मी दिवाळी?
ಅದು
ते काय 40ला होतं, 30 करून घेतलं.
ಭಯ ಕಸ ಚಾಳಿಸ್ಲೆ ಏಕ 40 ರೂಪಾಯಿಗೆ ಒಂದಂತ್ರಿ.
हे घे मग.
ನಿನ್ ತಂದ ಸ್ನೇಹ. ಏ ರೋದಿ ಚಲ ಜಾಲಕಿ.
ए
ಇವೆಲ್ಲ ನೋಡ್ರಿ ಈ ಥರ ಇರ್ತಾವ ಇಲ್ಲಿ ದೀಪಾವಳಿಗೆ. ಕೈ ತಾಪಿಲ್ಲ ನೀನ? ನಿನ್ ಕೈ ತಾ ಮೊದಲು.
पुढे पुढे पण तेच किल्ले आहे मम्मी.
ಹ್ಮ್
किती पण पुढे जावा या देशामध्ये फक्त शिवाजी महाराज जास्त असते.
ಹ್ಮ್
लक्ष्मीला एक
ಏನಪ್ಪ?
किती पण पुढे जावा शिवाजी महाराज लय असतात मूर्ती.
ಹಾ ಶಿವಾಜಿ ಮಹಾರಾಜ್ ಹುಟ್ಟಿದವ್ರು ಯಾವಾಗ?
आ?
ಶಿವಾಜಿ ಮಹಾರಾಜ ಗಾವ್ कुठले आहे?
गाव त्यांचं गाव नाही आहे.
मग काय आहे?
त्यांचं फक्त त्यांचं स्वतःच गाव आहे.
हा?
त्यांचं फक्त स्वतःच गाव आहे.
स्वतःचे गाव काय आहे?
नाव माहिती आहे.
मग किती महाराज महाराज म्हणतात की रे.
अगं, त्यांचं गावाचं नाव तुळजापूर.
हा.
तुळजापूर आहे.
तुळजापूर येडा.
हा. नाही तर रायगड आहे.
ರಾಯಗಡ.
तर त्यांचं
ನಮಗ್ ಬೇಕಾಗಿರೋ ವಸ್ತು ಹುಡ್ಕೊಂತ ಹೋಗ್ಬೇಕು ನೋಡ್ರಿ ಸದ್ಯಕ್ಕ. ಪಕ್ಕ ಗೊತ್ತಿಲ್ಲ ನಂಗೆ. ಈಗ ನನಗೇನ ಒಂದು ಸಾಮಾನು ಬೇಕಾಗೈತಲ್ಲ, ಅದು ಇಲ್ಲೇ ಸಿಗುತ್ತ ಅನ್ನೋದು ಗೊತ್ತಿಲ್ಲ. ಜಸ್ಟ್ ಅವ್ರು ಇವ್ರು ಹೇಳೋದು ಕೇಳೀನಿ, ಕೇಳಿ ನೋಡ್ಬೇಕು ಹಂಗೆ. ಸೊ ನೋಡ್ಕೊತ ಹೋದ್ರೆ ಯಾಕೆ ಸಿಗಲ್ಲ ಹೇಳ್ರಿ? ಹುಡ್ಕಿರ ದೇವ್ರು ಸಿಗ್ತಾನ. ನಮಗೆ ಬೇಕಾರಂಥ ಐಟಮ್ ಯಾಕೆ ಸಿಗಲ್ಲ ಹೇಳ್ರಿ? ಹೋಗ್ತೀವ್ರಿ ಹಂಗೆ ಅಡ್ಡಾಡ್ಕೊತ. ರಾಮ್ ಲಕ್ಕ ನೋಡ್ರಿ, ಇಲ್ಲಿ ಹೋಗ್ತಾ ಹೋಗ್ತಾ ಮಸ್ತ್ ಬಜ್ಜಿ ವಾಸನೆ ಬರತ್ತಿತ್ತು, ಗರಂ ಗರಮ ಮಿರ್ಚಿ ಬಜ್ಜಿ ಮತ್ತು ಬಟಾಟಿ ಬಜ್ಜಿ. ಸೊ ರಿಕ್ಷಾ ದುಡ್ಡು ಉಳಿತ, ಮಸ್ತಾಗಿ ಒಟ್ಟಿಗೆ ಗರಂ ಗರಂ ಬಜ್ಜಿ ಸಿಕ್ತ. ಹಿಂಗೆ ಯಾವ್ದಾರ ಒಂದು ಹಿತ ಮಾಡ್ಕೋತ ಸಂಸಾರದಾಗ ಹೋಗೋದು ನೋಡ್ರಿ ಫ್ರೆಂಡ್ಸ. ಡೈರೆಕ್ಟ್ ಬಂದ್ರೆ 60ರಿಂದ 70 ರೂಪಾಯಿ ಅಂತ ತಗೊಳೇ ತೊಗೊಂತಿದ್ರು. ನಾವು 40 20 ರೂಪಾಯಿ ಪ್ಲೇಟ್ ಅಂತ.
पोट पॅक झालं.
ಹಾಂ, ಪ್ಯಾಕ್ ಆಯ್ತಾ ಮಾಡಿ.
पोट पॅक झालं.
ಅವ್ರಿಗೆ ಒಂದು ಚೇಂಜ್ ಮಕ್ಕಳಿಗೆ. ಹೊರಗೆ ಬಂದ್ರೆ ಇಡೀ ದುನಿಯಾನೇ ಸಿಗುತ್ತೆ ನೋಡ್ರಿ, ಏನು ಸಿಗಲ್ಲ ಅಂತೇಳಿ. ನಡ್ರಿ, ಹಿಂಗ ಸಿಗಮ್ ನೋಡ್ರಿ, ಆ ಕಡೆ ಆ ಕಡೆ ಆ ಕಡೆ ರೋಡಿಗೆ ನಡ್ರಿ.
ए, तिकडे का?
ಬಜ್ಜಿ ಅಂತೂ ಮಸ್ತ್ ಇದ್ದು ನೋಡ್ರಿ. ನಾವ್ ಈ ಸದ್ಯಕ್ಕ ನೋಡ್ರಿ ಫ್ರೆಂಡ್ಸ್, ಇವತ್ತು ಹೆಂಗ್ರು ಮಂಗಳವಾರ ದಿನ ಐತ್ರಿ, ತುಳಸಿ ಒಯ್ದ್ರ ಆಯ್ತು ಅಂತೇಳಿ ನೋಡೋಣಂತ ಭಾಳ ದಿನ. ಹಾ, ರೋಜ ತೆಗಿವು.
हा ग मम्मी.
ಅದು ತುಳಸಿ ಮಮ್ಮ.
हा, घे घे.
ಕಸ ಮಾವಶಿ, ತುಳಸಿ ಕಸ
मोठे सत्तर नाही ते छोटे 30.
ಏಕ
ते 30 रुपये. हा, छोटेच घे.
तू कुठे घ्यायला लागलीस स्नेहा?
मी रोज दाखवाय पिला, तुझं डोकंच दिसायला सर. हा, घे मम्मी हेच.
छान आहे का?
हा.
राम तुळस, कृष्ण तुळस दोन पाहिजे. हिरव्या पाण्याचं राम तुळस. हे कृष्ण आहे का?
ಇದು किती रोप किती छान आहे.
ಹಾ?
रोप किती रुपयाला म्हणा?
ಹಾ?
रोप किती रुपयाला?
30.
30 कम.
ರಾಮ್ ತುಳಸ, ಕೃಷ್ಣ ತುಳಸ ಎರಡು ತಗೋಬೇಕತ್ರಿ, ಒಂದೇ ತಗೋಬಾರ್ದು. ಮನೆಗೆ ಎರಡು ತರ ಇರ್ಬೇಕಂತ.
ना तू येऊ नको दम.
रोप घेऊन जाते ग, रोप रोप घेऊन जाते रोप.
ಹಾ?
रोप ग घमा घमा वास मारते की द्या पकडता.
ते तेवढं हे नाही ग, ते कांडी छोटे जरा हे असलेलं घे.
काय छोट
दुसरं घे, ते हे वाटेल.
मोठं घेऊ की?
हा, चालेल.
हे तर पाणी घालून मोठे होतात ग.
असं मोठा
अय, 70 रुपयाला म्हणल्यात ते.
मोठा जादा म्हणले की ग पैसे.
70 रुपये म्हणले.
ती तिथंच हुडक, थोडं मोठे असलेले असतेत बघ, हुडक. हा, आहे बघ, हे चांगलं आहे बघ.
मम्मी, हे थोडं छान आहे.
ते फ्रेश वाटे नका कसले.
उई, खडा आहे मध्ये.
घेतले की एक अजून एक घेऊ म्हणलं ना. थोडं हाईट असलेला आणि फ्रेश दिसावा जरा, दिसायला पाहिजे.
रोप 30 रुपये आहे की ग?
उन्हात ठेवलं ना,
रोप 30 रुपयाला म्हणा.
हो,
उन्हात ठेवलं ना.
किती घेऊन जाता मावशी, येतच नाही आमच्या घरात तुळस.
हे पाणी साचतंय का? ऊन पाहिजे थोडीशी.
काय पाहिजे?
ऊन ऊन पाहिजे.
ऊन पाहिजे ना. उन्हात पण ठेवलो आणि ते काय बी कन्नड येते ना तुम्हाला?
नाही, मला काय म्हणायचं आहे, पाणी साचतंय का बघा कुंड्यामध्ये, सारखं कच्चं राहू नये.
पाणी पण 2-3 दिवसांनी घालतो.
आता काय करा, ते कुंड्यातलं माती सर्व उकरून आहे ना, थोडं उन्हात टाका, मग भरा.
ते आहे गॅलरीमध्ये ऊन येते आमच्या गॅलरीमध्ये, तरी पण काय ते
पाणी जरा साचलं की मग होतं.
कुठं घ्यायला लागलो तू? छान घे की मग.
दे इकडं. तू काय छान घेत नाही, दे.
दे दे, त्यांनी करते दे, त्यांनी करते दे की ते म्हणतो का
छान करत नाही.
रोपं बघण्यासारखं नाही येत ते.
ते काळा काळा दिसतो. हे आपलीच कुठले मम्मा.
नाही, ते काय पानं आहेत ना,
सरक सरक.
हा हा,
ते झडून पुन्हा नवीन पान येत आहे. वर्षाला सर्व झाडाची पानाची झडते.
ते राहू दे मम्मा. मग अजून काय रोज घ्यायचं का?
हा.
हा, चांगलं आहे.
कुठला रोज? तू किती खाली द्यायला लागलो तर अर्धवट अर्धवट घेऊ नका.
बघ, मी सांगेल की ना.
ಹಾ ಛಾನ್ಗೆ ರೋಸ್ ते रोज कसं?
ಸರಿ ಪಿಲೆ ಮೇರೆ.
मम्मी, ते मोठं वाला घे.
काय तर कमी करून द्या.
छोट्या.
मोठं वाला काय आहे बघ तिथं.
रेड कलर घ्यायचं का?
हा, घे.
हे कलर घे, छान आहे बघ.
हे बघ किती छान.
मम्मी, तुझ्या बाजूला असं आहे बघ, हे घे.
हो, ते रेड कलरच द्या.
हे घे मम्मी, अजून मोठं आहे. हे घे, अजून मोठं आहे.
तसं नाही, ते झाड आहे तर ते कसं लावायचं? हे पण ऊन पाहिजे का? चल.
चला.
कोणतं आहे का बघ. ರಾಮ ತುಳಸಿ, ಕೃಷ್ಣ ತುಳಸಿ ತಗೊಂಡಿವ್ರಿ. ಪಿಲ್ಲುಗ ಈ ರೋಸ್ ಗಿಡ ಬೇಕಾಗಿತ್ತಂತ್ರ. ಮಮ್ಮಿ ರೋಸ್, ಮಮ್ಮಿ ರೋಸ್. ಏನ್ ಒಂದ್ ಸೌನ್ ಹಚ್ಚಿ ಬಿಟ್ಟನ್ರಿ, ಕೇಳವಲ್ಲ. ಹೌದಿಲ್ಲಪ್ಪಾಜಿ? ಹಂಗಾಗಿ ನಮ್ಮ ಪಿಲ್ಲುಗೋಸ್ಕರ ರೋಸು ಹೂವಿನ ಗಿಡ ತಗೊಂಡಿ ನೋಡ್ರಿ.
बघ, माझ्यासाठी घेतलेला.
ಸೊ ಹಾ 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 ಮುಂದೆ ನೋಡಿ, ತಳಗ್ ನೋಡು. ನನ್ಗೆ ತಗೋಕೊಡಲ್ಲಾಗೇನ್ರಿ, ತಾನೇ ಹಿಡ್ಕೊಂಡಾರ. ವಜ್ಜಿಲ್ಲ ಅಂತದು. ಕಬ್ಬಿನಲ್ಲಿ ಕುಡಿತೀರೇನ?
मग नाही का बाई.
ನಕೋ, ನೀ ಕುಡ್ತಿ ಪಿತಾ?
चल.
ಚಲ್, ಕಬ್ಬಿನಲ್ಲಿ ಕುಡ ನಡ್ರಿ. ಈ ಕಡೆ ಬರ್ರಿ. ಚಲ.
मम्मी, बाहेरच हे खाते का ते खाते का विचार.
ಓ.
पिल्याचं एक बी नाही म्हणत, नाही म्हणत नाही, हे गॅरंटी आहे मग.
<laughs> ಏನಂದಿ?
बाहेर कुठं तर असं काय तर खायला आहे म्हणली ना, खाता का म्हणून, नाही म्हणत नाही बघते.
ಹಾ. ಹಾ, ಹೊರಗಿಂದ ಏನಾರ ನೀ ತಿನ್ನಕ್ ಹೇಳ ಮಮ್ಮಿ, ಕುಡಿಯಕ್ ಹೇಳ ಮಮ್ಮಿ, ಪಿಲ್ಲೆ ಒಟ್ಟು ಒಲ್ಲೆ ಅಂತ ಒಲ್ಲೆ ಅನ್ನಂಗಿಲ್ಲ ಅಂತ ಆಕಿ. ನಡಿ, ಹಿಡ್ಕೊಳ.
हम्म.
ಹಿಡ್ಕೊಂತೇನ್? ಹಿಡ್ಕೋತಿ? ನಾ ಹಿಡ್ಕೊಳ, ನೀ ಹಿಡ್ಕೋತೆ?
ना.
ನೀನೇ ಹಿಡ್ಕೋತಿ? ವಜ್ಜಾಗಿಲ್ಲಿಲ್ಲ, ನೀ ಹಿಡ್ಕೋತಿ?
हा.
ಅವೇರ ಏನ್ ಬಿಡು, ಒಂದು ಕಪ್ಪಿನಷ್ಟು ವಜ್ಜಿಲ್ಲ. ನಾನು ನಿಂದ್ರ ನಿಂದ್ರ. ಕಬ್ಬಿನ ಅಲ್ಲಿನ ಅಂಗಡಿ ಐತ್ರಿ, ಕಬ್ಬಿನ ಜ್ಯೂಸ್ ಕುಡ್ಸನ್ ಮಕ್ಳಿಗೆ. ಸೊ ಫ್ರೆಶ್ ಆಗಿನೇ ಹಾಕಿ ಕೊಡಕತ್ತಾರ ನೋಡ್ರಿ. ಒಂದು ಗ್ಲಾಸಿಗೆ 20 ರೂಪಾಯಿ ಅಂತ ಅಲ್ಲಿ ಬರ್ದೇ ಬಿಟ್ಟಾರ ನೋಡ್ರಿ. ಜಂಬೋ ಗ್ಲಾಸಿಗೆ 25 ಅಂತ. ಸೊ ನಾವು 3 ಗ್ಲಾಸ್ ತೊಗೊಳಕತ್ತೀವಿ, 3 ಮಂದಿ 3 ಗ್ಲಾಸ್. ಹೌದಿಲ್ಲಪ್ಪಿ? ಯಾವಾಗಾರ ಒಂದ್ಸರಿ ಬರೋದ್ರೆ ಜೀವನದಾಗ ಏನೈತೆ ಹೇಳ್ರಿ ಫ್ರೆಂಡ್ಸ. ಮಕ್ಳಿಗೆ ನಾವು ಮಾಡ್ಲಾರ್ದೆ ಯಾರು ಮಾಡ್ಬೇಕು ಹೇಳ್ರಿ? ಯಜಮಾನ್ರಿಗಂತೂ ಟೈಮ್ ಸಿಗಂಗಿಲ್ಲ. ಸೊ ಹಾಗಾಗಿ ಇವತ್ತು ಏನೋ ಒಂದು ಕೆಲ್ಸದ ಮ್ಯಾಗ ಎಲ್ಲಾನ ಆಯ್ತು, ಮಕ್ಳು ಸಾಲಿನ ಸುಟ್ಟೆ ಐತಿ. ಸೊ ಹಾಗಾಗಿ ಬಂದು ನೋಡ್ರಿ. ಇಷ್ಟಾದ್ರೂ ನಮ್ಮ ಮಕ್ಳಿಗೆ ನಾವು ಸ್ವಲ್ಪ ಖುಷಿ ಪಡಿಸ್ಬೇಕಾ. ಹಾಗಾಗಿ ದೂರ ಊರಿಗಂತೂ ಪಟಕನ ಹೋಗಕ್ಕೆ ಆಗಂಗಿಲ್ಲ, ಇಲ್ಲಿದ್ದಿಲ್ಲ ಅಂದ್ರೆ ಪರವಾಗಿಲ್ಲ. ಸೊ ಹಾಗಾಗಿ ಕಬ್ಬಿನ ಜ್ಯೂಸನ್ನು ಕೂಡ ಕುಡಿಸ್ಕೊಂಡು ಮತ್ತು ನೆಕ್ಸ್ಟ್ ಇನ್ನೊಂದು ಕೆಲಸ ಇಂಪಾರ್ಟೆಂಟ್ ಐತ್ರಿ, ಅದಕ್ಕೋಸ್ಕರ ಬಂದೀವಿ. ಸೊ ಇದು ತಗೊಳೋದಿತ್ತು, ಅದ್ರ ಜೊತೆಗೆ ಇನ್ನೊಂದು ಕೂಡ ಇತ್ತು, ಎರಡೂ ಕೆಲಸ ಆಗುತ್ತಂತ ಬಂದು ನೋಡ್ರಿ. ಹಾಗಾಗಿ ಮೊದಲು ಇದಿಷ್ಟು ಕುಡ್ಕೊಂಡು ಮತ್ತೆ ನೆಕ್ಸ್ಟ್ ಮುಂದಿನ ಕೆಲಸ ನೋಡಮ್.
ದಮ್ಮು ದಮ್ಮು. ಸೊ ಇಲ್ಲೊಂದು ಹಾಡ ಒಂದು ಹಚ್ಬಿಟ್ಟಾರೆ ಫ್ರೆಂಡ್ಸ್, ಅದು ಇಷ್ಟ ಆಗತ್ ಬಿಟ್ಟದ.
ಹ್ಯಾಪಿ ದಿವಾಳಿ ಸಾದ ಹೋಲ್ಸೇಲ್ ಫರ್ನಿಚರ. ಸೊ ಬರ್ರಿ, ಇಲ್ಲಿ ನಮ್ಗೆ ಒಂದು ಐಟಮ್ ಬೇಕಾಗೈತಿ. ನನ್ನ ಮಗಳು ಕೇಳವಳ್ಳು, ಬೇರೆ ಕಡೆ ನೋಡೋಣ ಬಾ ಮಮ್ಮ, ಅಲ್ಲಿ ತುಟ್ಟಿರ್ತಾವ ಅನ್ನತೀನಿ. ನಿಂದ್ರ ನಿಂದ್ರ, ಗಾಡಿಗಳು ಬರತ್ತಾವ, ಪಾಸಾಗ ಹೋಗೋಣಂತ. ಮಮ್ಮಿ ಇಲ್ಲಿ ಚಂದದ ನಿಂದ್ರ ಕೇಳಾರ ಬರ ಅನ್ನಕತ್ತ. ಮಕ್ಕಳು ನೋಡ್ರಿ ಹಂಗೆ ಎಷ್ಟು ಧೈರ್ಯ ಕೊಡ್ತಾವ, ಎಷ್ಟೆಲ್ಲ ಇದು ಮಾಡ್ತಾವ. ಒಂದೊಂದು ಸರಿ ಕಿಡಿಗೇಡ್ತಾವ ಮಾಡಿ ಬಯಸ್ಕೊತಾವ. ದಮ್ ಪಾಸ್ ಮಾಡ್ಬೇಕಂದ್ರೆ ಕ್ಯಾಮರಾ ಹಿಡ್ಕೊಂಡು ಮಾಡೋದಾಗಲ್ರಿ. ಸೊ ಇಲ್ಲೂ ಅಂಗಡಿಯಾಗ ಹೋಗೋಣ ಬರ್ರಿ. ಇಲ್ಲಿ ನಾವೊಂದು ನೋಡಕ್ ಬಂದೀವಿ, ನನ್ನ ಮಕ್ಳು ಒಂದು ನೋಡಕತ್ತಾರ. ಇಲ್ಲಿ ಸೋಫಾ ಬೇಕಂತ ಅವ್ರಿಗೆ. ಇಲ್ಲಿ ಸದ್ಯಕ್ಕೆ ರೇಟ್ ಪಾಟಿ ಕೇಳ ಮಮ್ಮಿ ಅನ್ನಕತ್ತಾರ. ಸೊ ಭಯ್ಯ ರೇಟ್ ಕಿತ್ತಿಲ್ಲ
कुठला?
ದೋನು ಬಿ ರೇಟ್ ಸಂಗ
नहीं, वो बिजनेस
ತಾಂಬ ಏಕ್ ಮಿನಿಟ. इधर है वो क्यों भैया?
तो क्या नहीं होता थोड़ा।
एक केलेला सेम पीस है का?
आप भी बनाएंगे मैं तुम्हें खुला है, तुम घर जाए फिट करो।
वो
खुला देता पूरा, तुम घर जाए फिट करो, दूसरा देता बोला।
ओए मेरे को गलत कौन नहीं है करना रे।
हाँ, नहीं फिर वो दूसरा बनाना बहुत टाइम लगता है उसको।
नहीं दे भैया। ते रिक्षावर बसते का? किती घेते की रिक्षाला बाळवेसला?
नहीं, रिक्शा
त्यांनी फोन पे करू का? फोन पे करू.
कितने करते?
1300 द्या भैया.
नहीं बोलते, नहीं बोलते, मेरा क्या नहीं, मेरे को साथ भैया
ओ भैया अगो
बुला रहे देखो।
हात को लागल लगते का भैया?
हाँ, तेज है प्लेट लगता है सबका।
लय डेंजर आहे मुआ.
तुम बच्चे ना।
क्या भैया?
क्या बोले?
100 रुपये सोडा की हो भैया. किती आम्ही पाठीमागं लागलो.
मैडम तुम्हारा बहुत कर दिया ऑलरेडी मुझे।
हो रहने वो एक के 10 प्लीज भैया जरा घ्या की हो.
1600 हुआ है बाहर।
100 रुपये सोडा. तेवढं सुद्धा कम करत नाही म्हणजे कसं करणार?
क्या करो मालूम है?
हो मी लेडीज आहे, कोण फुगते कोण नाही जरा बघा, रिक्वेस्ट आहे आमची पण.
एक बात सुनो, मेरी बात सुनो, आप एक मार्केट में चक्कर मारो।
किती 100 रुपये म्हणजे तुम्हाला काय फरक पडत नाही का?
नहीं, आप क्या करो मालूम है?
पोहोचणार नुसतं बाळवीपर्यंत.
एक मार्केट में चक्कर मार दो,
नाही, आम्हाला कुठं आम्हाला सवय नाही बाहेर फिरायची.
तुम्हारे को रेट 1600 के नीचे मिला ना तो फ्री में देकर दो।
नाही, नको, फ्री में नको.
मैं हमारे लड़के को गाड़ी देकर भेजता।
नको भैया, फ्री में नको.
नहीं पड़ता मैडम, इसमें कमेंट्स क्या भी नहीं है मैडम।
ನನ್ನ ಭಾಷೆಗೆ ಯಾರೋ ನಗಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಕನ್ನಡ ಮಾತಾಡೋರು ನಾವು. ಹಿಂದಿ ನನಗಷ್ಟು ಪರ್ಫೆಕ್ಟ್ ಬರಲ್ಲ, ಮರಾಠಿನ ಮ್ಯಾನೇಜ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ನಡ್ಬರ್ಕ ಯೂಸ್ ಮಾಡ್ತಿರ್ತೀನಿ. ಅವರು 1400 ಹೇಳಿದಾರೆ ಫ್ರೆಂಡ್ಸ. ನಾನು ಅದ್ರಾಗ 100 ರೂಪಾಯಿ ಬಿಡು ಅಂತ ಹೇಳಕತ್ತಿದ್ದೆ ಅಷ್ಟೇ. 100 ರೂಪಾಯಿ ಬಿಟ್ಟರೆ ಮತ್ತು ನಮ್ಮ ರಿಕ್ಷಾ ಬಾಡಿಗೆ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಗಂಡು ಮಕ್ಳಿದ್ರೆ ಅದೊಂದು ಧೈರ್ಯ ಬೇರೆ ಇರ್ತೈತಿ, ಅವ್ರಿಗೂ ಟೈಮ್ ಸಿಗಲ್ಲ ಪಾಪ ನಮ್ಮ ಯಜಮಾನ್ರಿಗರ ಏನು ಅನ್ನೋದು. ಸೊ ಹಾಗಾಗಿ ನಾನೆಲ್ಲ ಈ ಥರದ್ದೆಲ್ಲ ಫಸ್ಟ್ ಇದೆಲ್ಲ ಹೊಸ ಹೊಸ ನಾನು ಅನುಭವಗಳು ರೀ ನನಗೆ. ಅದು ಅನುಭವಗಳು ನನಗೆ ಯಾವತ್ತೂ ನನಗೆ ಕೆಟ್ಟದಂತ ಅನ್ಸಲ್ಲಾಗೈತಿ. ಯಾಕಂದ್ರೆ ಅದರಿಂದ ಹೆಚ್ಚಿಗೆ ನಾವು ತಿಳ್ಕೊಬೋದು, ಈ ಎಲ್ಲರ ಹತ್ರ ಯಾವ ಥರ ವ್ಯವಹಾರ ಮಾಡ್ಬೋದು ಅನ್ನೋ ಒಂದು ವ್ಯವಹಾರ ಜ್ಞಾನನೂ ಕೂಡ ಬರ್ತೈತಿ. ಅವ್ರು ಹೇಳೋದ 1400 ಹೇಳಿದರು, ಒಟ್ಟು ಅದ್ರಾಗ ನೀವು ಹೇಳ್ದ ನಾ 1400 ಹೇಳಿರಿ, ಅದ್ರಾಗ 100 ರೂಪಾಯಿ ಬಿಡಂತ ಕೇಳತ್ತೀನಿ ಅಂತ ನಾ ಹೇಳತ್ತಿದ್ನೆ. ನೀವು ಎಲ್ಲ ಕಡೆ ತಿರ್ಗಾಡಬೇಡ್ರಿ, ಇದಕ್ಕಿಂತ ಕಡಿಮೆ ಕೊಟ್ಟರೆ ನಿಮ್ಗೆ ಫ್ರೀಯೇ ಕೊಡ್ತೀನಂತ ಅವ್ರು ಹೇಳತ್ತಿದ್ರು ಅಂಗಡಿಯವರು. ನನಗೆ ಫ್ರೀ ಬ್ಯಾಡ್ರಿ, ಜಸ್ಟ್ 100 ರೂಪಾಯಿ ಬಿಟ್ಟು ಕೊಡ್ರಿ ಅಂತ ನಾನು ಅಂತಿದ್ನೆ. ಕಡೆಗೆ ಒಟ್ಟು ಅವ್ರು ಬಿಟ್ಟೇ ಕೊಡಲಿಲ್ಲ ರೀ. 1400 ರೂಪಾಯಿಗೆ 1 ರೂಪಾಯಿ ಕಡಿಮೆ ಇಲ್ಲ ಅಂತಂದ್ರೆ ಅವರು. ನನ್ನ ಮಕ್ಳು ಕರ್ಕೊಂಡು ಅಡ್ಡಾಡೋದ್ರಾಗ ಸುಸ್ತಾಗ್ಬಿಟ್ಟಿತ್ತು. ಸೊ ಇದು ಒಳ್ಳೆ ಕ್ವಾಲಿಟಿ ರೀ. ಸೆಕೆಂಡ್ ಹ್ಯಾಂಡ್ದಾಗ ತೊಗೋಬೇಕಂತ ಆ ಕಡೆ ಈ ಕಡೆ ನೋಡಿದ್ವಿ, ಬಟ್ ಸಿಗಲಿಲ್ಲ. ಯಾಕಂದ್ರೆ ಅದು ಒಳ್ಳೇದು ಏನಾಗುತ್ತೆ ಚಲೋದಕ್ಕೆ ಅನ್ನೋದು ಒಂದು ಉದ್ದೇಶ ನನಗೆ ಈ ಸದ್ಯಕ್ಕಂತೂ ಆಗೈತಿ. ಹಾಗಾಗಿ ಮತ್ತೆ ಅದನ್ನ ತೊಗೊಂಡೀವಿ ರೀ, 1400 ರೂಪಾಯಿ ರೀ. ಮತ್ತು ರಿಕ್ಷಾಕ್ಕೆ 150 ರೂಪಾಯಿ. ಅಂದ್ರೆ ಅವ್ರ ಕಡೆಯಿಂದನೇ ರಿಕ್ಷಾ ಏನಾರ ಸಾಮಾನು ತೊಗೊಂಡ್ರೆ ಅದನ್ನ ಏರ್ಕೊಂಡು ಹೋಗೋಕೆ ಅವ್ರ ಕಡೆಯಿಂದನೇ ರಿಕ್ಷಾದವ್ರನ್ನ ಕಳಿಸ್ಕೊಟ್ರು. ಬಟ್ ಬಾಡಿಗೆ ಕೊಡ್ರಿ ಅಂದರು. 150 ರೂಪಾಯಿ ಬಾಡಿಗೆ ಕೊಟ್ಟು 1400 ರೂಪಾಯಿ ನಾವು ಇದಕ್ಕೆ ಕೊಟ್ಟಿವಿ ನೋಡಿರಿ. ಸ್ಟ್ಯಾಂಡಿಗೆ ಹೊಸದನ್ನೇ ಜಸ್ಟ್ ನಟ್ ಬೊಟ್ಟು ಬಿಗಿಯಾಕತ್ತಿದ್ರು ಅವರು. ಹೊರಗಡೆ ಎಳ್ದು ಸ್ವಲ್ಪ ದೊಡ್ಡ ಇದ್ವು ರೀ ಅವು, 7 ಫುಟ್ ಇದ್ದು, ಇದು 6 6.5 ಫುಟ್ ಐತ್ರಿ ಫ್ರೆಂಡ್ಸ್ ಈಗ ತೊಗೊಂಡಿದ್ವಿ. ಬಟ್ ನಮಗಿದು ಕರೆಕ್ಟ್ ಆಯಿತು. ಸೊ ಇದು ಹೆಂಗೈತಿ ವಿಡಿಯೋದಾಗ ನೋಡಿರ್ತೀರಿ ನೀವು. ಈ ಥರ ಎಲ್ಲ ಅಡ್ಡಾಡಿ ಮಾಡಿ ತೊಗೊಂಡು ಫೈನಲಿ ಮನೆಗೆ ಬರೋಣ.
आई खाली ठेवलं. बरोबर यार, ते गरजून खाली कसं म्हणते.
गाड़ी हटा थोड़ा।
हात घाण दिलं मला तुळशीमुळं. हात घाण दिलं.
राहू दे, घरी गेले की दोन इकडे ये पप्पा.
हाँ, वो
वरी ठेवलं मम्मी पडत आहे ते.
ते काय तरी बांधते दम.
बिल दिखाते क्या?
हां, आमची चॅनल आहे बाई, यूट्यूब चॅनल.
वीडियो दिखाते क्या?
हां, ವಿಡಿಯೋ ಮಾಡೋ ಹತ್ರ ಎಲ್ಲರೂ ಕೇಳ್ತಿರ್ತಾರೆ ಯಾಕೆ ಮಾಡ್ತೀರ ಅನ್ನೋ ಕ್ಯೂರಿಯಾಸಿಟಿ ಅವ್ರಿಗೆ ಇರ್ತೈತಿ. ಸೊ ನಾನು ಬ್ಲಾಗರ್ ಅದೀನಿ ಅಂತ ಕೇಸ್ ಅವ್ರಿಗೆ ಹೇಳತ್ತಿದ್ದೆ. ನನ್ನ ಭಾಷೆ ನನಗೆ ಒಂದು ಹಿಂದಿ ಮರಾಠಿ ಇದೆಲ್ಲ ಒಂದು ಸ್ವಲ್ಪ ದದ್ರ ಭದ್ರ ಮಾಡಿ ತೊದ್ಲ ಬದ್ಲ ಮಾತಾಡೀನಿ. ಸೊ ಸರಿ ಅನ್ಸಲ್ಲ ಅಂತೇಳಿ ಈಗ ಅದನ್ನ ವಾಯ್ಸೋರು ಕೊಡಕತ್ತೀನಿ ನೋಡ್ರಿ. ಈಗ ರಿಕ್ಷಾ ತೊಗೊಂಡು ಮನೆಗೆ ಹೋಗೋಣ. ಮನೆಗೆ ಹೊಂಟಿ ನೋಡ್ರಿ ರಿಕ್ಷಾ ಮುಗಿಸ್ಕೊಂಡು.
ಅದೇನು ಸ್ವಲ್ಪ ಲೈಟ್ ವೇಟ್ ಇದ್ರು ಒತ್ಕೊಂಡು ಹೋಗ್ಬಿಡ್ತಿದ್ವಿ ಮಕ್ಕಳು ನಾವು ಸೇರ್ಕೊಂಡು. ವಜ್ಜಿ ಭಾಳ ಅದ್ರಿ, ಕಂಡಪಟ್ಟಿ ವಜ್ಜಿ ಅದ. ಹಂಗಾಗಿ ರಿಕ್ಷಾ ಮಾಡ್ಕೊಂಡು ಹೋಗ್ಲೇಬೇಕಾಯ್ತು ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ಏನೈತಿ, ಮನೆ ಸನಿ ಬತ್ ನೋಡ್ರಿ. ನೋಡೋಣ, ಯಜಮಾನ್ರಿಗೆ ಸ್ವಲ್ಪ ಹಣ್ಣುಗಳು ತರಬೇಕು, ತರ್ತಾರ ಇಲ್ಲ ಕೇಳ್ತೀನಿ. ಯಾಕಂದ್ರೆ ಈಗ ಸೀಸನ್ ಅಲ್ರಿ, ಅಂಗಡಿಯೊಳಗೆ ಪುರ್ಸತ್ತಿಗಿರಲ್ಲ ಅವ್ರಿಗನ. ನೋಡ್ರಿ, ಅಂಗಳದಾಗ ಎಂಡಿ ಸಾರಿಸಿ ರಂಗೋಲಿ ಹಾಕದಾಗ ಚಂದ್ರಿ. ಎಲ್ಲ ರೋಡ್ ಒಳಗೆ ಬಿಟ್ಟಿರ್ತಾವು. ನೆಲ ಇತ್ತಂದ್ರೆ ಚಂದ ಕುಂದಿರ್ತೈತಿ ಎಂಡಿ. ರೋಡಲ್ಲ ಮಾಡಿನ ಮಾಡ್ಲಾರ್ದಂಗ್ರಿ, ಸುಮ್ ಕಲರಿಂಗ್ ಮ್ಯಾಗ ಕಾಣಿಸೋದು ಅಷ್ಟೇ. ಇವ್ರಿಬ್ರು ಹಿಡ್ಕೊಂಡ್ ಕೂತಾರ ನೋಡ್ರಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
अगं धरले कसं घाण लागते माझ्या खिशातलं.
असं पकड साईडला. राहू दे मम्मा, घे पैसे देताना. भैया बोले असेल की
झाप. लाईट चालू कर. दिशी ना काय बी.
चावी आते ना.
हा.
तो पहिला अब्दी आत जा. बस चल.
खोल खोल लवकर.
ए बमी खा अर्ध. थांब, ए धर कर धर.
हात घाण आहे.
हा.
जा, पहिले तुळशी घेऊन जा.
सर.
एक मिनिट दम, त्या पाय पुढे ठेवायचं दम, एक मिनिट.
दोन ते घेऊन जाऊ दे पहिलं.
हा जा. तू चल पहिला. ಸಾಯಂಕಾಲದ ಪೂಜೆ ಚಾಲು ಮಾಡ್ಬೇಕ್ರಿ ಫ್ರೆಂಡ್ಸ. ಈ ಬ್ಲಾಗ್ ನೋಡ್ರಿ, ಬಂದು ಗುಟ್ಟೆನ ಒಟ್ಟ ಟೈಮ್ ವೇಸ್ಟ್ ಮಾಡಕ್ ಹೋಗ್ಲಿ ಬಿಡಪ್ಪ. ಈ ಕಡೆ ಬಾ, ನೀನ್ ಎದ್ದು ಬಾ ಬಿಡ, ಜಾಗಿನಿಂದ ಎದ್ದು ಬಾ ಫ್ರೆಂಡ್ಸ. ಸೊ ಇವಾಗ ಎಲ್ಲ ಒಗ್ಯಾಣಗಳು ಬಂದು ಗುಟ್ಟೆನ ಒಗದಿನ್ರಿ. ಒಗದು ಒಂದು ಸ್ವಲ್ಪ ಅಡ್ಡ ಅದೇ ಸುಸ್ತಾಕತ್ತಿತ್ತು ನೋಡ್ರಿ. ಎಲ್ಲರೂ ಒಂದೊಂದು ಟೈಮ್ದಾಗ ನಾವು ಏನೂ ಮಾಡೋಕ್ಕಾಗಂಗಿಲ್ಲ ನಮ್ಮ ಕಡೆಯಿಂದ ಅಂತ ಅನ್ಕೋತೀವಿ, ಬಟ್ ನಮಗೆ ಗೊತ್ತಿರಂಗಿಲ್ಲ ನಾವು ಏನೇನೆಲ್ಲ ಮಾಡ್ತೀವಿ ಅಂತೇಳಿ. ಬಟ್ ಒಂದೇ ಸಂದರ್ಭ, ಆ ಸಂದರ್ಭ ಏನೈತೆ ನೋಡ್ರಿ, ನಮ್ಗೆ ಎಲ್ಲ ರೀತಿಯಿಂದನೂ ಕಲಿಸ್ಕೊಡ್ತೈತಿ.
ಆದ್ರೆ ಅದನ್ನು ಅರ್ಥ ಮಾಡಿಕೊಂಡು ಜೀವನದೊಳಗೆ ತಿಳ್ಕೊಳ್ಳುವಂಥ ಶಕ್ತಿ, ಸಾಮರ್ಥ್ಯ, ತಾಳ್ಮೆ ಅನ್ನೋದು ನಮ್ಮಲ್ಲೇ ಇರ್ಬೇಕು ಅಷ್ಟೇ. ಅದನ್ನು ಬಿಟ್ಟರೆ ಜೀವನದೊಳಗೆ ಬೇರೆ ಇನ್ನೇನು ಇಲ್ಲ ನೋಡ್ರಿ ಫ್ರೆಂಡ್ಸ. ಸೊ ನಾನು ಕೂಡ ಹೋದೆ, ಏನು ಎಲ್ಲದಕ್ಕೂ ಗಂಡು ಮಕ್ಕಳೇ ಬೇಕು, ಅವರೇ ಇರಬೇಕು ಅಂತ ಏನೂ ಇಲ್ಲ. ಹೆಣ್ಮಕ್ಳು ಕೂಡ ಹೊರಗಡೆ ಹೋಗಿ ಬಾಯಿಲೇ ನಾವು ಯಪ್ಪ ಎಣ್ಣ ಯವ್ವ ಯಕ್ಕ ಅಂತೇಳಿ ನಾವು ಹಚ್ಕೊಂಡು ಬಾಯಿಲೇ ರುಚಿ ಹಿತ ಮಾತಾಡಿದ್ವಿ ಅಂದ್ರೆ ಆಗದೆ ಇರೋ ಕೆಲಸನೂ ಕೂಡ ಒಬ್ಬೊಬ್ಬರೇ ಹೆಣ್ಮಕ್ಳು ಹೋಗಿ ನಾವು ಮಾಡ್ಕೊಂಡು ಬರಬೇಕು. ಎಲ್ಲದಕ್ಕೂ ಇದು ಒಂದೇ ಕಾರಣ ನೋಡ್ರಿ ಫ್ರೆಂಡ್ಸ್. ಬಟ್ ಆದರೂ ಸ್ವಲ್ಪ ಭಯ ಅದು ಹಿಂಗೆ ಅನಿಸ್ತಿರ್ತೈತಿ ಸ್ಟಾರ್ಟಿಂಗಲ್ಲ. ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ಯಾರೂ ಹುಟ್ಟತ್ಲನೇ ಇದು ಡೇರಿಂಗ್ ಮಾಡ್ಕೊಂಡು ಬಂದಿರಂಗಿಲ್ಲ. ಆ ಸಂದರ್ಭ ಜೀವನ ಹೆಂಗೆ ನಮ್ಗೆ ಕಲಿಸ್ಕೊಡುತ್ತಾ, ಜೀವನದಾಗ ಏನೆಲ್ಲ ಬರ್ತಾವ ಎಲ್ಲ ಇದ್ದು ಒಂದೊಂದು ಟೈಮ್ದಾಗ ಒಬ್ಬೊಬ್ಬರೇ ಹೋರಾಡ್ಬೇಕಾಗುತ್ತಾ, ಒಬ್ಬೊಬ್ಬರೇ ಎಲ್ಲನೂ ಕೂಡ ಮಾಡ್ಕೋಬೇಕಾಗುತ್ತಾ. ಬಂದಂಥ ಟೈಮನ್ನು ಹೆದರಿಸಿ ಮುಂದೆ ಹೋಗ್ಬೇಕು ಇಷ್ಟೇ, ಮತ್ತು ಇನ್ನೇನಿಲ್ಲ ಅಂತ ಇನ್ನೇನಿಲ್ಲ ಈ ಬ್ಲಾಗ್ದಾಗ. ಸೊ ಹೊರಗಿಂದ ಬ್ಲಾಗ್ ಅಂತ ಅನ್ಕೋರಿ, ಒನ್ ಡೇ ಔಟಿಂಗ್ ಬ್ಲಾಗ್ ಅಂತನೂ ಕೂಡ ನೀವು ಅನ್ಕೋಬಹುದು. ಸೊ ಮತ್ತೆ ಈಗ ಸಾಯಂಕಾಲದಿಗೆಲ್ಲ ಚಹಾ ಮಾಡ್ಕೊಂಡು ಕುಡಿದ್ವಿ, ಚಹಾ ಬ್ರೆಡ್ ಎಲ್ಲ ಕುಡಿದು ಚಹಾ ಮಾಡಿಕೊಂಡು ಅದ್ರ ಕೂಡ ಚಹಾ ಬ್ರೆಡ್ ತಿಂದ್ವಿ. ಮಧ್ಯಾಹ್ನ ಊಟನೇ ಮಾಡೋಕ್ಕಾಗಲಿಲ್ಲ ರೀ ಫ್ರೆಂಡ್ಸ. ಸೊ ಇವಾಗ ಏನೈತಿ ರೆಡಿ ಆಗ್ಬೇಕಾ ಪೂಜೆಗೆಲ್ಲ. ಪೂಜೆ ಬ್ಲಾಗ್ ಅದೆಲ್ಲ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ದಂಗೆ ಶೇರ್ ಮಾಡ್ಕೋತೀನಿ. ಎಷ್ಟೊತ್ತೆಲ್ಲ ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, thank you so much. ಎಲ್ರಿಗೂ ಒಳ್ಳೇದಾಗಲಿ, ಬಾಯ್.